ವಿಜಯಪುರ ಜಿಲ್ಲಾಧಿಕಾರಿ ವರ್ಗಾವಣೆ ಹಿಂಪಡೆಯಬೇಕೆಂದು ಪ್ರತಿಭಟನೆ. ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಇಂದು ಜಿಲ್ಲಾಧಿಕಾರಿ ವರ್ಗಾವಣೆಯಾಗಿರುವ ಜಿಲ್ಲಾಧಿಕಾರಿಯಾಗಿದ್ದ ಟಿ ಭೂಬಾಲನ್ರವರನ್ನು ವಿಜಯಪುರದಿಂದ ವರ್ಗಾವಣೆ ಮಾಡಬಾರದೆಂದು ತಲೆಯ ಮೇಲೆ ಕಲ್ಲಿಟ್ಟುಕೊಂಡು ಪ್ರತಿಭಟನೆ ಮಾಡಿದರು. ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು.
ಜಿಲ್ಲಾಧಿಕಾರಿಯನ್ನು ವರ್ಗಾವಣೆ ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ವರ್ಗಾವಣೆ ಮಾಡಿದ ಭ್ರಷ್ಟ ರಾಜಕಾರಣಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದ ಭ್ರಷ್ಟ ರಾಜಕಾರಣಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಧಿಕಾರಿಯನ್ನು ಮರುನಾಮಕರಣ ಮಾಡಬೇಕು. ಜಿಲ್ಲಾಧಿಕಾರಿಯನ್ನು
ರದ್ದುಪಡಿಸಬೇಕು, ಜಿಲ್ಲೆ ರದ್ದುಪಡಿಸಬೇಕು.
ಜಿಲ್ಲಾಧಿಕಾರಿಯವರಿಗೆ
ವರ್ಗಾವಣೆ ರದ್ದುಪಡಿಸಬೇಕು.
नीचे नीचे वहाँ थेरे एकम के पास है।
ವಿಜಯಪುರ ನಗರದ ಮಾನ್ಯ ಜಿಲ್ಲಾಧಿಕಾರಿ ಅವರು ನಿನ್ನಿನ ದಿನ ಅವ್ರದ್ದು ವರ್ಗಾವಣೆ ಆಗ್ತಾ ಇದೆ ಅಂತ ನಮಗೆ ತಿಳಿದು ಬಂತು. ನಾವು ಭಾವುಕರಾಗಿ ಅವರು ವರ್ಗಾವಣೆ ಆಗಕೂಡದು ಅನ್ನುವ ಉದ್ದೇಶದಿಂದ ನಾವು ಇವತ್ತು ಒಂದು ಪ್ರೊಟೆಸ್ಟ್ ಅನ್ನು DC ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ. ಅವ್ರ ವರ್ಗಾವಣೆ ಆಗ್ಕೂಡುದು, ಅದು ಮತ್ತೆ ಹಿಂದೆ ಬಳಸಬೇಕು ಅಂತ ನಾವು ಮನವಿಯನ್ನು ಈಗ ಬಂದಂತ ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಹಿಂದಿನ ಜಿಲ್ಲಾಧಿಕಾರಿಯವರು ವಿಜಯಪುರ ನಗರದ ಜನತೆಯ ಪರವಾಗಿ ಒಳ್ಳೆ ಕೆಲಸ ಕಾರ್ಯ, ವಿಜಯಪುರ ನಗರದ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಅವರು ಯೋಜನಾ ಹಾಕೊಂಡು ಒಳ್ಳೆ ಒಂದು ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದರು. ಅವರಿಗೆ ವಿಜಯಪುರ ನಗರದ ಐತಿಹಾಸಿಕ ತಾಸ್ಬೌಡಿ ಅವ್ರನ್ನ ಇವತ್ತಿನ ದಿನ ನೆನೆಸ್ತಾ ಇದೆ. ಕಾರಣ, ವಿಜಯಪುರ ನಗರದ ಅಭಿವೃದ್ಧಿ ಕೆಲಸ ಸಾಕಷ್ಟು ಆಗ್ಬೇಕಾಗಿತ್ತು, ಏರ್ಪೋರ್ಟ್ ಆಗ್ಬೇಕಾಗಿತ್ತು. ಈಗ ಇವರು ವರ್ಗಾವಣೆ ಆದ್ರೆ ಬಹುಶಃ ಅದು ಮತ್ತೆ ಡಿಲೇ ಆಗತ್ತ, ಅದು ಮತ್ತೆ ದಿನ ಕಳೆದು ಹೋಗುತ್ತೆ. ಈ ರಾಜಕಾರಣಿಗಳು ಭ್ರಷ್ಟಾಚಾರ ರಾಜಕಾರಣಿಗಳು ಇವತ್ತು ಒಂದು ದೊಡ್ಡ ಕುತಂತ್ರವನ್ನು ಮಾಡಿ ನಮ್ಮ ಜಿಲ್ಲಾಧಿಕಾರಿ ಅವ್ರನ್ನ ವರ್ಗಾವಣೆಯನ್ನು ಮಾಡ್ತಾ ಇದ್ದಾರ. ಇದು ಕುತಂತ್ರ. ನಾನು ಹೇಳ್ತೀನಿ, ಈ ಯಾರು ಕುತಂತ್ರ ಮಾಡಿದ್ದಾರೆ ಅಥವಾ ನಮ್ಮ ರಾಜ್ಯ ಸರ್ಕಾರ ಅವರು ವರ್ಗಾವಣೆಯನ್ನು ಮಾಡ್ತಾ ಇದ್ರೆ ಅದು ಆಗ್ಬಾರ್ದು. ಯಾಕೆಂದ್ರೆ ವಿಜಯಪುರ ನಗರದ ಅಭಿವೃದ್ಧಿ ಕೆಲಸ ಕಾರ್ಯ ಇವರಿಂದ ಸಾಕಷ್ಟು ಕೆಲಸ ಆಗ್ತಾ ಬಂದಿದ್ದಾವೋ, ಮುಂದೂ ಆಗ್ತಾ ಇದೆ. ಇವರೇ ಇರ್ಬೇಕು ಅನ್ನೋದು ನಮ್ಮ ಆಸೆ ಆಗಿದೆ. ಇವ್ರು ಬೇಕೇ ಬೇಕು. ನಾಳೆ ದಿನ ಒಂದ್ ವೇಳೆ ಹಿಂದೆ ಪಡೆದೇ ಇದ್ರೆ ನಾವು ಮತ್ತೆ ತಿರ್ಗಾ ಒಂದು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧತೆ ಮಾಡ್ಕೊಂತೀವಿ.